ನೋಡಿ ಫ್ರೆಂಡ್ಸ್, ಖಾರ ದೋಸೆ ಮಾಡೋಕ್ಕೆ ಹಿಂದಿನ ದಿವಸನೇ ತೊಗರಿಬೇಳೆ, ಅಕ್ಕಿ ಎರಡನ್ನೂ ಸುಮಾರು ಒಂದು 4 ಅವರ್ಸ್ 5 ಅವರ್ಸ್ ನೆನೆಸಿ ಇಟ್ಕೊಂಡಿದ್ದೆ. ಇವಾಗ ಅದಕ್ಕೆ ಒಣಮೆಣ್ಸಿನ್ಕಾಯಿ, 2 ಪಾವು ಅಕ್ಕಿ, ಅರ್ಧ ಪಾವು ತೊಗರಿಬೇಳೆ. ಬೇರೆ ಯಾವ ಬೇಳೆನೂ ಬೇಡ. ಬೇರೆ ಎಲ್ಲ ಬೇಳೆ ಹಾಕಿದ್ರೆ ಅಡೆ ದೋಸೆ ಅಂತ ಮಾಡ್ತಾರೆ, ಅದು ತುಂಬ ತಿಕ್ಕಾಗಿ ಬರುತ್ತೆ, ಆಯಿತಾ? ಇದು ಬರೀ ತೊಗರಿಬೇಳೆ, ಇನ್ನೇನು ಬೇಳೆನೂ ಇಲ್ಲ. ಅಕ್ಕಿ, ತೊಗರಿಬೇಳೆ, 2 ಪಾವು ಅಕ್ಕಿಗೆ ಅರ್ಧ ಪಾವು ತೊಗರಿಬೇಳೆ, ಒಂದು 7 ಖಾರ ಬೇಕು ಅಂತ ಒಂದು 7-8 ಒಣಮೆಣ್ಸಿನ್ಕಾಯಿ, 2 ಈರುಳ್ಳಿ ಹೆಚ್ಚಿರೋದು ದಪ್ಪಗೆ, ಮತ್ತು ಒಂದು ಸ್ವಲ್ಪ ಅಡುಗೆ ಅರಿಶಿನ, ಮತ್ತು ಸ್ವಲ್ಪ ಜೀರಿಗೆ ಮತ್ತು ಇದಿಷ್ಟು ಹಾಕ್ಕೊಂಡು ರುಬ್ಬಿಟ್ಕೋಬೇಕು. ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಇದನ್ನೆಲ್ಲ ಜಾರ್ಗೆ ಹಾಕ್ಕೊಂಡು ನೀಟಾಗಿ ರುಬ್ಬಿಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಹಿಟ್ಟು ರೆಡಿ. ನೋಡಿ ಫ್ರೆಂಡ್ಸ್, ಈ ಥರ ಹಿಟ್ಟು ರೆಡಿ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಸಖತ್ ಸ್ಮೆಲ್ಲು, ರುಬ್ಬಿದಾಗಲೇ ಸ್ಮೆಲ್ ಇರುತ್ತೆ ಗಮ್ ಅಂತ. ಮಾರನೆಗೆ ಇದನ್ನು ಖಾರ ದೋಸೆ ಮಾಡಿ ತೋರಿಸ್ತೀನಿ ನಾಳೆ ಕಾಯಿ ಚಟ್ನಿ ಜೊತೆ.
Next day morning.
ನಿನ್ನೆ ಹೇಳಿದ್ದೆ ತೊಗರಿ ಬೇಳೆ ಹಾಕಿ ಖಾರ ದೋಸೆ ಮಾಡೋದಂತ. ಅದರ ಹಿಟ್ಟು ರುಬ್ಬಿಟ್ಕೊಂಡಿದ್ದೆ. ಈಗ ಅದಕ್ಕೆ ಉಪ್ಪು ಆ್ಯಡ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ದೋಸೆ ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಮಾಡ್ಕೊತೀನಿ, ತುಂಬ ಟೇಸ್ಟಿ ಇರುತ್ತೆ. ಆಮೇಲೆ ಇದನ್ನು ಗಟ್ಟಿಯಾಗಲ್ಲ, ನೀವು ಎಷ್ಟು ತೆಳು ಬೇಕಾದ್ರೂ ತೆಳುವಾಗಿ ದೋಸೆ ಹಾಕ್ಕೋಬೋದು. ಖಾರ ಖಾರವಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಬರೀ ಹಾಗೆ ತಿನ್ಬೋದು, ತುಪ್ಪ ಹಾಕ್ಕೊಂಡು ತಿನ್ಬೋದು, ಕಾಯಿ ಚಟ್ನಿ, ಮೊಸರು ಈ ಥರ ಎಲ್ಲ ಟೇಸ್ಟ್ ಮಾಡ್ಬೋದು. ನೀವು ಮಾಡಿ ಟ್ರೈ ಮಾಡಿ ಹೇಗೆ ಅಂತ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ. ನಮಗೆ ನಮ್ಮ ಅಜ್ಜಿ ಆವಾಗೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಇದನ್ನೆಲ್ಲ ಮಾಡಿಕೊಡ್ತಾಯಿದ್ರು. ನಾನು ಅದೇ ಥರ ಎಲ್ಲನೂ ಮನೇಲೂ ಕೂಡ ಮಾಡಿ ನಮ್ಮ ಮಗಳಿಗೂ ಕೊಡ್ತೀನಿ. ನಮ್ಮನೇಲೆಲ್ಲ ಇಷ್ಟಪಡ್ತಾರೆ. ನೀವು ಮಾಡಿ ನೋಡಿ. ತೊಗರಿ ಬೇಳೆ ದೋಸೆ, ಖಾರ ದೋಸೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಬೇಳೆ ಹಾಕಿ ಮಾಡ್ತಾರೆ ಅಡೆ ದೋಸೆ, ಅದು ತಿಕ್ಕಾಗಿರುತ್ತೆ ಸ್ವಲ್ಪ. ಇದು ನೀವು ಎಷ್ಟೇ ತೆಳುವಾಗಿ ಬೇಕಾದ್ರೂ ದೋಸೆ ಹಾಕ್ಕೋಬೋದು, ಎಷ್ಟಾಗಲಿಕ್ಕೆ ಒಂದು ಚೂರು ಕಿತ್ತೋಗಲ್ಲ, ಏನೂ ಆಗಲ್ಲ. ನೀವು ಟ್ರೈ ಮಾಡಿ ಮನೇಲಿ ದೋಸೆ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಖಾರ ದೋಸೆ ರೆಡಿ ಇದೆ. ನೀವು ನಿಮ್ಮ ಮನೇಲಿ ಮಾಡ್ಕೊಳ್ತೀನಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಆಯಿತಾ? ಕಲರ್ಫುಲ್ಲಾಗಿದೆ, ಓಕೆನಾ? ನೀವು ಕೂಡ ಈ ವಿಡಿಯೋ ನೋಡಿ, ನೀವು ಕೂಡ ಮಾಡಿ ನೋಡಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you, thank you for the watching.
Thank you for watching. Please subscribe my channel. Thank you.